ಇವ ನೋಡ್ರಪ್ಪ, ನಾವು ಎದ್ದು ಕಸ ಎಲ್ಲ ಹೊಡ್ಕೊಂಡು ಈಗ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೊಳತ್ತೀವಿ ನೋಡ್ರಿ. ಈಗ ನೋಡ್ರಿ, ಒಂದು ಸೈಡ ಹಾಲು ಬಿಸಿ ಇಟ್ಟೇನಿ ರೀ, ಒಂದು ಸೈಡ್ ಚಾ ಇಟ್ಟೇನಿ ರೀ. ಈಗ ಇವೆರಡು ಆದಮೇಲೆ ಮುಖ ತೊಗೊಳನ್ರಿ, ಮುಖ ತೊಗೊಂಡು ಚಾ ಕುಡಿಯನ್ರಿ.
ಮಮ್ಮಿ, ಅವಲಕ್ಕಿ ಮಾಡತ್ತಿ?
ಓ ಅವಲಕ್ಕಿ ಮಾಡಕತ್ತೀನಿ, ಆದ್ರೆ ಮೊಸರು ಅವಲಕ್ಕಿ ಮಾಡಕತ್ತೀನಿ.
ಎದಕ್ಕೆ? ಪಪ್ಪಾಗ ಆರಾಮಿಲ್ಲಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹೇಳ್ತೀನಿ ರೀ, ಇದು ನಮ್ಮ ಮೊಸರು ಅವಲಕ್ಕಿ.
ನಮಗ ಅದ್ರೊಳಗೆ ಇದು ಹಾಕ್ಬೇಡ.
ಏನು?
ಹಾಂ, ಇದು ಇರ್ತೈತಲ್ಲ ದಾಳಂಬ್ರಿ.
ಹೇ ಇಲ್ವಾ, ದಾಳಂಬ್ರಿ ಗಿಳಂಬ್ರಿ ಏನಿಲ್ಲ.
ಮತ್ತದ ಅಂದೆ.
ಮೊಸರು, ಅವಲಕ್ಕಿ, ಉಳ್ಳಾಗಡ್ಡಿ, ಕೆಂಪು ಮೆಣಸಿನ್ಕಾಯಿ.
ಹ್ಞೂ ಏ ಬ್ಯಾಡವ, ನನಗೊಂದು ಕೊಡು, ಹಾಕ್ಬಿಡ್ಬಿಡು.
ಹ್ಞೂ
ನಾನು ತೆಗೆದ್ಕೊಡು ಫಸ್ಟ್.
ನಿನಗೆ ಬ್ಯಾಡ ಅಂದ್ರೆ ತೆಗಿತೇನೆ.
ಟೈಮ್ ನೋಡ್ರಿ ಇವಾಗ ಎಂಟು ಗಂಟೆ ಆತ್ರಿ. ಇಲ್ಲಿ ಕಸದ ಗಾಡಿ ಬರುತ್ತೆ. ನಮ್ದಂಕರ ಏನಿಲ್ಲಲ್ಲ ಕಸ,
ನಾನು ಹಾಕ್ಬರ್ತೇನೆ.
ಅದ ಆಯ್ತಲ್ಲ, ಆಯ್ತಲ್ಲ.
ನಮ್ದೇನಿಲ್ಲ ಇಲ್ಲ. ಹಾಂ, ಎಲ್ಲಿ?
ಇಲ್ಲ, ದೊಡ್ಡ ಕಸ.
ಹ್ಞೂ ಬೇಡ. ಈಗ ನೋಡ್ರಪ್ಪ, ನಾನು ಇಲ್ಲಿ ಮೊಸರು ಅವಲಕ್ಕಿ ಮಾಡಕ್ಕೆ ಫಸ್ಟ್ ಅವಲಕ್ಕಿನ ಕ್ಲೀನಾಗಿ ತೊಳೆದು ಸ್ವಲ್ಪ ಹೊತ್ತು ನೀರ ನೆನೆ ಇಟ್ಟಿದ್ದೆ ರೀ. ಮತ್ತು ಅವನ್ನೆಲ್ಲ ನೀರೆಲ್ಲ ಬಸ್ದು ಅವಲಕ್ಕಿ ತಕ್ಕೊಂಡು ಈಗ ನಾನು ಇದು ಸ್ವಲ್ಪ ಪೂರ ಮೊಸರೊಳಗಲ್ರಿ, ಸ್ವಲ್ಪ ಮಜ್ಜಿಗೆ ಗತೆ ಮಾಡಿದ್ದೆ ರೀ ನಾನು ಅವನು ಇದನ್ನು ಮೊಸರು. ಈಗ ಅದ್ರೊಳಗೆ ನೆನೆ ಇಟ್ಟಿದ್ದೆ ರೀ. ಈಗ ಚಲೋ ನೆಂದು ಬಿಟ್ಟತ್ರಿ ಅವಲಕ್ಕಿ. ಈಗ ಇದಕ್ಕೆ ಸಣ್ಣಗಿಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿದ್ದೆ ರೀ. ಉಳ್ಳಾಗಡ್ಡಿ ಹಾಕೊಂಡ್ರಿ. ಹಾಕೊಳ್ಳೋರು ದಾಳಂಬ್ರಿ, ದ್ರಾಕ್ಷಿ, ಆಮೇಲೆ ಗೋಡಂಬಿ ಅವನ್ನೆಲ್ಲ ಹಾಕೊತಾರೆ. ಈಗ ನಾವು ಏನು ಹಾಕಾಕತ್ತಿಲ್ಲ ರೀ, ಇಷ್ಟ ಹಾಕಿ ಆಮೇಲೆ ಇಲ್ಲಿ ಒಗ್ಗರಣೆಗೆ ಕೆಂಪು ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿದ್ದೆ ರೀ. ಈಗ ಇದನ್ನು ಇದ್ರೊಳಗೆ ಹಾಕ್ತೇನೆ ರೀ. ಹ್ಞೂ ಹಾಕಿದನ ಈ ಥರ ಕೈ ಆಡ್ತೇನೆ ರೀ ಚಲೋ ಹೊತ್ನಂಗೆ. ಇಷ್ಟ ಸಾಕು ರೀ, ಯಾಕಂದ್ರೆ ದಾಳಂಬ್ರಿ ಅವು ಈಗ ಇಲ್ಲ ರೀ ಇಲ್ಲಿ. ಅದಕ್ಕೆ ಇದ್ರೆ ಅವನ್ನ ಹಾಕಿದ್ರೆ ಅದು ತಂಪು ಬಿಡ್ರಿ, ಚಲೋ ಟೇಸ್ಟ್ ಆಗ್ತೈತೆ ರೀ. ಈ ಥರ ಮೆತ್ತಗೆ ಮಾಡಣ್ರಿ. ಈಗ ನಮ್ಗೆ ಕಮೆಂಟ್ ಮಾಡಿ ಹೇಳಿದ್ರಿ ಹಿಂಗೆ ಮೊಸರು ಮೊಸರು ಅವಲಕ್ಕಿ ಕೊಡಿರಿ, ತಂಪು ಭಾಳ ಹೊಟ್ಟಿಗೆ ಅಂಥೇಳಿ. ಹಾಗಾಗಿ ಮೊಸರು ಅವಲಕ್ಕಿ ಮಾಡಾತ್ತೀನಿ ನೋಡ್ರಿ ಈಗ. ಈಗ ನೋಡ್ರಿಪ್ಪ, ನಾಷ್ಟ ಅಂತೂ ಮಾಡಿದ್ರಿ ನಾವು, ಮೊಸರು ಅವಲಕ್ಕಿ ಮಾಡಿದ್ವಲ್ರಿ, ಎಲ್ಲರೂ ಅದನ್ನ ತಿಂದಿರಿ. ಈಗ ನಾವು ದವಾಖಾನೆಗೆ ಹೊಂಟೀವಿ ನೋಡ್ರಿ. ಇವತ್ತು ಯಾಕಪ್ಪ ಜಲ್ದಿ ಹೊಂಟೀವಿ ಅಂತ ಹೇಳಿದ್ರೆ, ನಿನ್ನೆ ನೆನಪಾಗಿಲ್ರಿಪ್ಪ. ನಿನ್ನೆ ರಾತ್ರಿ ತೊಗೊಳಕ್ಕೆ ಕಷ್ಟ ಆದವ್ರು ಗುಳಿಗೆ ಬೆಳಗ್ಗೆ ತೊಗೊಳಕ್ಕೆ ಇದ್ದಿದ್ದೇ ಇಲ್ರಿ. ಇಲ್ಲ ತಂದ್ರೆ ನಿನ್ನೆ ತೊಗೊಂಬಂದ್ಬಿಡ್ತಿದ್ವಿ ರೀ ನಾವು. ಹಾಗಾಗಿ ಈಗ ಗುಳಿಗೆ ಖಾಲಿ ಆಗ್ಯಾರ. ಆ ಗುಳಿಗೆ ತೊಗೊಂಡಂದ್ರೆ ಸ್ವಲ್ಪ ಪೇನ್ ಕಡಿಮೆ ಇರ್ತೈತೆ ರೀ. ಆ ಗುಳಿಗೆ ಇಲ್ಲಪ್ಪ ಅಂತಂದು ಹೇಳಿದ್ರೆ ಪೇನ್ ಜಾಸ್ತಿ ಆಗ್ತೈತಿ, ಎದ್ದು ಅಡ್ಡಾಡಕ್ಕೆ ಬರಂಗಿಲ್ಲ, ಆ ಪರಿ ತ್ರಾಸ ಆಗ್ತೈತೆ ರೀ. ಹಾಗಾಗಿ ಜಲ್ದಿನ ಹೊಂಟಿವಿ. ಅದೇನು ದವಾಖಾನೆ ಎಂಟು ಗಂಟೆಗೆ ತೆಗೆದಿರ್ತೈತೆ ರೀ, ಫಾರ್ಮಸಿನ ಎಂಟು ಗಂಟೆ ತೆಗೆದಿರ್ತೈತೆ ರೀ. ಹಾಗಾಗಿ ಈಗ ಹೊಂಟಿವಿ ನೋಡ್ರಿ ನಾವು.
ಮಮ್ಮಿ ಮಮ್ಮಿ ಇವತ್ತು ನಾನು ಬರತ್ತೀನಿ.
ಹ್ಞೂ ಹ್ಞೂ ಇವತ್ತು ತಮ್ಮ ನಾನು ಬರಾಕತ್ತಾಳ್ರಿ. ಸಾನಿಯಾ, ನಾವು ಹೋಗಿ ಬರ್ತೀವಿ. ಬರೋದ್ರೊಳಗೆ ಅಂದ್ರೆ ಕಸ ಹೊಡೆದು ಬಾಂಡೆ ತಿಕ್ಕಿ ಎಲ್ಲ ಇದು ಮಾಡಿ ಇಡೋ ಕೆಲಸ. ಹಾಂ, ಯಾರಿಲ್ರಿ ದವಾಖಾನೆ ಒಳಗೆ?
ಹಂಗಾಗಿ ಯಾರಿಲ್ಲ.
ಇನ್ನ ಗದ್ದಲ ಕಡಿಮೆ ಐತಿ, ಇನ್ನ ಬರ್ತಾರೆ.
ಹೌದು, ಬರ್ತಾರ್ರಿ. ಈಗ ತೆಗೆದಿರ್ಬೇಕ್ರಿ ಅವ್ರು ದವಾಖಾನಿನ.
ಮಾಡು ಒಂದು ಛೊರಿಕ್ ಮುಮ್ಮೆ ಗುಂದು ಭೂಮಿ.
ಅಮ್ಮ ಏನಂತ್ರಿ?
ಹ್ಞೂ ಹ್ಞೂ ಎದ್ದು ಗುಂದಿರ್ತಾಳಕಿ ಬಾಯಾಗ.
ಎದ್ರಿ
ಹ್ಞೂ ಎದ್ದು ನೋಡ್ಬೆ, ಒಂದು ಸ್ವಲ್ಪ ಕಡಿಮೆ ಅನ್ಸೈತಿ.
ಎದ್ರಿ ಕಡಿಮೆ ಅನ್ಸತ್ರ ಒಂದಿಟ.
ಆಸೆ ಮತ್ತು ಬೇರೆ ಗುಳ್ಗೆ ಕೊಟ್ಟು ಕಳ್ಸಿದ್ಲು, ಅವನು ನುಂಗಿದೆ ರಾತ್ರಿ ಒಂದು,
ಅವು ನುಂಗಿದ್ರನ? ಇಲ್ಲ,
ಅಕ್ಕ ಇದ್ರ ನಮ್ಮ ಆಶಾ ಡಾಕ್ಟರ್ ಆಗಾಳ ಇದೆ.
ಈಗ ಒಂದು. ಹ್ಞೂ, ಡಾಕ್ಟರ್ ಆಗ್ಯಾಳ ಆಶಾ.
ಅವ್ರು ಯಾರಿಗಾರ ಏನೋ ಕೈಕಾಲು ನೋವು ತಗೋಲ್ಲ, ಮನ್ಯಾಗ ಗುಳಿಗೆ ಸ್ಟಾಕ್ ಇಟ್ಕೊಂಡಿರ್ತಾರೆ ಅವ್ರು.
ಹಾಂ, ಕೊಟ್ಟು ಕಳ್ಸಿದ್ಲು.
ಪಟಕನ ಕೊಟ್ಟು ಕಳಿಸ್ಬಿಡ್ತಾರೆ ಅವ್ರು, ಇವ್ನು ತಗೋರಿ ಅಂತೇಳಿ.
ಆದ್ರೆ ನನಗೆ ಕೊಡುವಂತ ಗುಳಿಗೆ ಆಗ್ಬೇಕು ಈ ಕಡೆ.
ಹ್ಞೂ ಹ್ಞೂ
ಹಾಂ, ಗುಳ್ಗೆ ಕೊಟ್ಟು ಕಳ್ಸಿದ್ಲು. ಗುಳ್ಗೆ ತಗೊಂಡೆ, ತಗೊಂಡು ಅದನ್ನು ಒಂದಿಟ್ಟು ತಗೊಂಡಿಂದಾಗ ಈಗ ಒಂದು ಇನ್ನೊಂದು ಹೂವಾರ ಸಿಕ್ತು, ಕುಡಿದೆ.
ಹಾಂ ಹ್ಞೂ
ಕುಡಿದು ಗುಳ್ಗೆ ನುಂಗಿ ಬ ಹೂವಾರಸ್ ಕುಡಿದು ಕುಂತ ನೋಡುವ ನಾನು.
ಎಳ್ನೀರು ಕುಡ್ರಿಪ್ಪ. ಇವತ್ತಿದ್ದು ರೀ ಎಳ್ನೀರಲ್ಲಿ.
ಹೌದಲ್ಲ?
ಎರಡು ದಿನ ನೋಡ್ಕೊಂತ ಬಂದ್ರೆ ಇದ್ದಿದ್ದಿಲ್ಲ ರೀ.
ಹಾಂ
ಮಾಲ್ ಖಾಲಿ ಆಗಿತ್ತು ಅಂತ ಹೋಗಿದ್ರಂತ್ರಿ ಅವ್ರು ತರಾಕ.
ಹ್ಞೂ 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 ಸಾನಿಯಾ ಮನ್ಯಾಗಿದ್ಲನ್ಬೆ?
ಇವತ್ತಿದ್ದು ಅದಕ್ಕೆ ಬರಮಂದು ತೊಗೊಂಬಂದಿವಿ ರೀ. ಇವ್ರಿಗೆ ಎರಡು, ನಿಮ್ಗೆ ಎರಡು. ಹ್ಞೂ, ಮನೆಗಿದ್ಲು ರೀ ಆಕೆ.
ಹ್ಞೂ ಹ್ಞೂ, ಇರ್ಲಿ ಬಿಡು, ಚಲೋ ಆತು.
ಹಾಂ ರೀ.
ಹೋಗಿ ಬಂದಿದ್ದು ಚಲೋ ಮಾಡಿದ್ರು.
ಹ್ಞೂ, ಇವಾಗ ನೋಡ್ರಿಪ್ಪ, ದವಾಖಾನಿಗೆ ಹೋಗಿ ಮನೆಗೆ ಬಂದೀವಿ ರೀ. ಮನೆಗೆ ಬಂದಾದ್ಮೇಲೆ ಸ್ವಲ್ಪ ಇದನ್ನು ಜೋಳದ ಹಿಟ್ಟಿಂದ ಗಂಜಿ ಮಾಡಿಕೊಡು ಅಂತ ಹೇಳಿದ್ರೆ ಗಂಜಿ ಮಾಡಿಕೊಟ್ಟಿನಿ ರೀ. ಅವ್ರು ಗುಳಿಗೆ ತೊಗೊಂಡು ರೆಸ್ಟ್ ಮಾಡಕತ್ತಾರೆ ರೀ. ನಾನು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಒರೆಸ್ಕೊಳಕತ್ತೀನಿ ರೀ. ಸ್ವಲ್ಪ ಸೋಪಿನ ಪುಡಿ, ಆಮೇಲೆ ಇದ್ರೊಳಗೆ ಉಪ್ಪು ಹಾಕೀನಿ ರೀ. ಉಪ್ಪು ಮತ್ತು ಅರ್ಶಿನ ಪುಡಿ ಅದನ್ನು ಹಾಕಿ ಮನೆ ಒರೆಸಿದ್ವಿಪ್ಪ ಅಂತಂದು ಹೇಳಿದ್ರೆ ಏನು ನೊಣ ಪಣ ಏನು ಬರೋದಿಲ್ಲ, ಆಮೇಲೆ ಏನು ಇದಾಗಂಗಿಲ್ಲ ಅಂತಂದು ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಪೂರ ಎಲ್ಲ ಮನೆಯೆಲ್ಲ ಇವಾಗ ಸ್ವಲ್ಪ ಸ್ವಚ್ಛ ಮಾಡೋದೈತ್ರಿ. ಹಾಗಾಗಿ ಸ್ವಚ್ಛ ಮಾಡಕತ್ತೀನಿ ರೀ. ಈಗ ಇದನ್ನೆಲ್ಲ ಸ್ವಲ್ಪ ಒರೆಸೀನಿ ರೀ. ಇವು ಬಾಂಡೆ ಎಲ್ಲ ಈಗ ತಬ್ಬ ಹಾಕ್ತೀನಿ ರೀ ಅಷ್ಟಕ್ಕೂ. ಹ್ಞೂ,
ಏನ್ ಮಾಡತ್ತೀನಿ ನೀನು?
ಏನು ಬಿಡಮ್ಮ, ಇವನ್ನೆಲ್ಲ ಸ್ವಲ್ಪ ಇವತ್ತು ಒರ್ಸಕತ್ತೀನಿ ನೋಡ.
ಎದಕ್ಕ ಮದ್ವೆ ಐತಲ್ಲಿಗೆ?
ಹ್ಞೂ ಹ್ಞೂ ಮತ್ತೆ ಐತೆ ಅದಕ್ಕೆ.
ಮದ್ವೆ ಮದ್ವೆ.
ಮತ್ತು ನಾವು ಸ್ವಲ್ಪ ಇದನ್ನು ಹಗಲೆಲ್ಲ ಒರೆಸ್ಕೊಂತ ಇರ್ತಿದ್ನೆ ನಾನು.
ಹ್ಮ್ ಹ್ಮ್
ಈಗ ಪಪ್ಪಾಗ ಆರಾಮಿಲ್ಲದ ಮೇಲೆ ಬರೀ ದವಾಖಾನೆಗೆ ಅದು ಹೋಗೋದಾಗೈತೆ.
ಹ್ಮ್
ನನಗಿದೆಲ್ಲ ಒರೆಸಿ ಇಡಾಕ ಕಲ್ತದ ಇದ್ದಿದ್ದಿಲ್ಲ, ಎಲ್ಲ ಧೂಳು ಧೂಳು ಆಗ್ಬಿಟ್ಟವು.
ಹ್ಮ್
ಅದಕ್ಕೆ ಎಲ್ಲ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡ್ರ ಆತಂತೇಳಿ ಇವತ್ತು ಮನೆ ಕ್ಲೀನಿಂಗ್ ನಡೆ ನಡ್ದತ್ ನೋಡಿ ಇವತ್ತು.
ಹ್ಮ್
ಇವತ್ತು ಅಮಾಸೆನ ಐತೆ.
ಹ್ಮ್
ಇವನ್ನೆಲ್ಲ ಮನೆ ಸ್ವಚ್ಛ ಮಾಡ್ಕ್ಯಂದು ನೆಲ ಎಲ್ಲ ಒರೆಸ್ಕೊಂಡು, ದೀದಿ ಒರ್ಸ ಬಿಡ, ಬರ ನೆಲ ಅಷ್ಟ ಒರ್ಸ ಹಾಕಿ ಇದನ್ನೆಲ್ಲ ಏನು ಒರ್ಸೇ ಇಲ್ಲ ಆಕಿ.
ಹ್ಮ್ ಹ್ಮ್
ಮತ್ತು ನಾನು ಇವನ್ನೆಲ್ಲ ಒರೆಸ್ಕೊಂಡು ಆಮೇಲೆ ಲಾಸ್ಟ್ ನೆಲ ಒರೆಸಿ ಜಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚೋಣ.
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಸ್ವಲ್ಪ ಸಬ್ಕರ್ ಪುಡಿ, ಸ್ವಲ್ಪ ಉಪ್ಪು ಮತ್ತೆಲ್ಲ ಹಾಕಿ ಪೂರ ಸೆಲ್ಫ್ ಒರೆಸಿದೆ. ಅಲ್ಲಿ ಇದು ದೇವ್ರದ್ದು ಇದೆಲ್ಲ ಅದನ್ನು ಒರೆಸಿದೆ ರೀ. ಆಮೇಲೆ ಈ ಸೆಲ್ಫ್ ಎಲ್ಲ ಒರೆಸಿ ಇಲ್ಲೆಲ್ಲ ಸಾಮಾನೆಲ್ಲ ಒರೆಸಿ ಶಿಫ್ಟ್ ಮಾಡಿದೆ ರೀ. ಎಲ್ಲ ಧೂಳು ಆಗ್ಬಿಟ್ಟತ್ರಿ. ಯಾಕಂದ್ರೆ ಇದು ಕಿಟಕಿ ಒಳಗಿಂದ ಎಲ್ಲ ಧೂಳು ಗಾಳಿ ಬಂತಂದ್ರೆ ಇಲ್ಲಿ ಇದ್ರಿಗೆ ಬಂದು ಬಿಡತ್ತಲ್ಲ ರೀ, ಧೂಳು ಆಗ್ಬಿಡ್ತೈತೆ ರೀ. ಹಾಗಾಗಿ ಎಲ್ಲ ಇದನ್ನು ಮಾಡಿದ್ ನೋಡ್ರಿ. ಆಮೇಲೆ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡೆ ರೀ. ಆಮೇಲೆ ಈಗ ಸ್ನಾನ ಮಾಡೋಣ ರೀ.
Three hours later.
ಇವಾಗಂತ ನೋಡ್ರಿ ಫ್ರೆಂಡ್ಸ, ಸ್ನಾನನೂ ಮಾಡಿದೆ ರೀ. ಸ್ನಾನ ಮಾಡಿ ಅಷ್ಟು ಅರ್ಬಿ ಒಗೆದು ಹಾಕಿದೆ ರೀ. ನಿನ್ನೆ ಒಗೆದು ಹಾಕಿದ್ದಿಲ್ಲ ರೀ, ಅರ್ಬಿ ಭಾಳ ಇದ್ವು. ಹಾಗಾಗಿ ಅಷ್ಟು ಅರ್ಬಿ ಒಗೆದು ಹಾಕಿದ್ದು ನೋಡ್ರಿ. ಇವಾಗ ಬಿಸಿಲು ಚಲೋ ಐತಿ, ಈಗ ಒಣಗಿ ಬಿಡ್ತೈತೆ ರೀ. ಮತ್ತು ಸಾನಿಯಾ ತಮ್ಮನ್ನ ಅವ್ರ ಪಪ್ಪು ಅವ್ರ ಮನೆಗೆ, ಬಡೆ ಮನೆಗೆ ಹೋಗ್ಯಾರ ರೀ. ಯಾಕಂದ್ರೆ ನಮ್ಮ ಸಪ್ಯನ ಅರ್ಶಿನ ದಿನ ಏನೋ ಡ್ಯಾನ್ಸ್ ಮಾಡಿಸ್ತಾಳಂತ್ರಿ. ಇದು ನಮ್ಮ ನಸ್ರಿನ ಪ್ಲ್ಯಾನ್ ರೀ ಇದು. ಮಕ್ಕಳೆಲ್ಲ ಕೂಡಿ ಡ್ಯಾನ್ಸ್ ಮಾಡಲಿ ಅಂಥೇಳಿ ಹಾಗಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕೆ ಅಲ್ಲಿ ಹೋಗ್ಯಾರ ರೀ ಅವರು.
ಯಾವುದು ಡ್ಯಾನ್ಸ್ ಅದು ಯಾವ ಹಾಡಿಗೆ ಡ್ಯಾನ್ಸ್ ಮಾಡತ್ತಾರ ಗೊತ್ತಿಲ್ಲ ರೀ. ಒಟ್ಟು ದಿನಾನು ಹೊಂಟಾರ ಅಲ್ಲಿ ನಮ್ಮ ಯಾಸ್ಮಿನ್, ಆಮೇಲೆ ಸಾನಿಯಾ, ತಮನ್ನಾ, ಆಮೇಲೆ ಮತ್ತೆ ಯಾರಪ್ಪ ಅಂದ್ರೆ ಅರ್ಷಿಯಾ ಎಲ್ಲರೂ ಕೂಡಿ ಪ್ರಾಕ್ಟೀಸ್ ಮಾಡತ್ತಾರ ಅಲ್ಲಿ. ನಸ್ರಿನ್ ಪ್ರಾಕ್ಟೀಸ್ ಮಾಡಕತ್ತಾಳಂತ್ರಿ, ಹೋಗ್ಯಾರ್ರಿ ಅವರು. ಈಗ ನೋಡ್ರಿ ನಂದಂತ್ರಿ ಈಗ ಕೆಲಸ ಎಲ್ಲ ಮುಗೀತ್ರಿಪ್ಪ. ಯಾಕಂದ್ರೆ ಕೆಲಸ ಎಲ್ಲ ಬೆಳಗ್ಗೆ ಜಲ್ದಿನ ಮಾಡ್ಕೊಂಬಿಡ್ತಿದ್ದೆ ರೀ ನಾನು. ಈಗ ಅಲ್ಲಿ ದವಾಖಾನಿಗೆ ಒಂದು ಹೊಂಟೀವಲ್ರಿ, ಹಾಗಾಗಿ ಕೆಲಸ ಭಾಳ ಲೇಟ್ ಆಗತ್ತೈತ್ರಿ. ಅಲ್ಲಿಂತ್ರ ಬಂದಮೇಲೆ ಮತ್ತೆ ಕೆಲಸ ಮಾಡೋದು ಅದಂದ್ರೆ ಮತ್ತು ಅವ ಅಲ್ಲಿ ಹಂಗೆ ಅನ್ನೋ ಮಟ್ಟ ಅಂದ್ರೆ ಹೊತ್ತ ಮುಣಿಗಿ ಹೋಗ್ಬಿಡ್ತೈತ್ರಿ. ಭಾಳ ಇದನ್ನ ಸಿಗಂಗಿಲ್ಲ ರೀ ಟೈಮ. ಹಾಗಾಗಿ ಈಗ ಎಲ್ಲ ಮುಗೀತು ನೋಡಿರಿ. ಈಗ ಸ್ವಲ್ಪ ಬಾಂಡೆ ಅದಾವೆ ರೀ, ಬಾಂಡೆ ಒಂದು ಸ್ವಲ್ಪ ತಿಕ್ಕಿ ಸಂಜೆ ಕೆಲಸನ ಆಗಿಬಿಡ್ತೈತ್ರಿ ಎಲ್ಲ. ಮತ್ತು ಅಡುಗೆ ಮಾಡ್ಬೇಕ್ರಿ, ಬೆಳಗ್ಗೆ ಅಡುಗೆ ಮಾಡೇ ಹೋಗಿಲ್ಲ ರೀ ನಾನು. ನಿನ್ನೆದು ಸಾರು ಅದಿತ್ರಿಪ್ಪ, ಹಾಗಾಗಿ ಅದನ್ನ ಬಿಸಿ ಮಾಡಿಟ್ಟು ಹೋಗಿದ್ದೆ ರೀ. ನಾಷ್ಟಕ್ಕೆ ಅಷ್ಟೇ ಮೊಸರು ಅವಲಕ್ಕಿ ಮಾಡಿದ್ನಲ್ರಿ, ಅಷ್ಟೇ ತಿಂದು ಹೋಗಿದ್ದು ರೀ ನಾವು. ಯಾಕಂದ್ರೆ ಮೊದ್ಲು ಮೇನ್ ನಮ್ಮ ಮನೆಯವ್ರಿಗೆ ಗುಳಿಗೆ ಬೇಕಾಗಿತ್ತು ರೀ ಬೆಳಗ್ಗೆ. ಗುಳಿಗೆ ನಿನ್ನೆ ನಾನು ನೋಡೇ ಇಲ್ಲ ರೀ, ಖಾಲಿ ಆಗ್ಬಿಟ್ಟಾರ. ನಾ ಇನ್ನೂ ಅದ ಬಿಡು ಗುಳಿಗೆ ಅಂತ ಮಾಡಿದ್ದೆ ರೀ. ಗುಳಿಗೆ ನಿನ್ನೆ ರಾತ್ರಿ ತೊಗೊಳಕ್ಕೆ ಕಷ್ಟ ಆಯಿತು, ಬೆಳಗ್ಗೆ ತೊಗೊಳಕ್ಕೆ ಇದ್ದಿದ್ದೇ ಇಲ್ಲ ರೀ. ಹಾಗಾಗಿ ಬೆಳಗ್ಗೆ ನಾನು ದವಾಖಾನೆಗೆ ಅವ್ರನ್ನ ಜಲ್ದಿ ಕರ್ಕೊಂಡು ಹೋಗಿದ್ದೆ ರೀ. ಅದೊಂದು ಪುಣ್ಯ ಚಲೋ ಐತ್ರಿ, ಅಲ್ಲಿ ದವಾಖಾನೆ ಎಂಟು ಗಂಟೆಗೆ ತೆಗೆದು ಬಿಡ್ತಾರೆ, ಗುಳಿಗೆ ಅಂಗಡಿನೂ ಎಂಟು ಗಂಟೆಗೆ ತೆಗಿತಾರೆ ರೀ. ಹಾಗಾಗಿ ಲಗುನ ಹೋಗಿ ಲಗುನ ತೊಗೊಂಬಂದ್ವಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈಗ ನಮ್ಮ ಮನೆಯವ್ರಿಗೆ ಯಾವಾಗ ಇದು ಮೂಲವ್ಯಾಧಿದು ಸಮಸ್ಯೆ ಅಂತಂದು ಹೇಳಿದ ಮೇಲೆ ಸಾಕಷ್ಟು ಮಂದಿನೇ ಹಿಂದೊಮ್ಮೆ ಹಂಗೆ ಕಮೆಂಟ್ ಮಾಡಿದ್ರಿ, ಈಗೂ ಹಂಗೆ ಕಮೆಂಟ್ ಮಾಡಿದ್ರಿ. ನನಗಂತೂ ಭಾಳ ಖುಷಿ ಆಗ್ತದೆ ನೋಡ್ರಿಪ್ಪ. ನಮ್ಮ ಸಂಬಂಧ ಟೈಮ್ ತೊಗೊಂಡು ವೀಡಿಯೋ ನೋಡಿ ನಮ್ಮ ಬಗ್ಗೆ ಅಷ್ಟು ಕೇರ್ ತೊಗೊಂಡು ಇಲ್ಲಿ ಹೋಗ್ರಿ ಅಲ್ಲಿ ಹೋಗ್ರಿ ಅಂತೇಳಿ ನಿಮಗೇನೆಲ್ಲ ಗೊತ್ತದವಲ್ರಿ ಆ ಮೂಲವ್ಯಾಧಿದು ಸಮಸ್ಯೆ ಹೋಗೋಕೆ ಅವ್ರು ಎಲ್ ಅದನ್ನೆಲ್ಲನೂ ಕಮೆಂಟ್ ಮಾಡಿ ಹೇಳಾಕತ್ತೀರಿ. ಆಮೇಲೆ ಅಲ್ಲಿ ಹೋಗ್ರಿ ದವಾಖಾನೆಗೆ, ಆಮೇಲೆ ಭಾಳ ಅಂದ್ರೆ ಧಾರವಾಡದಾಗ ಶ್ರೇಯಾಸ್ ಹಾಸ್ಪಿಟಲ್ ಐತಲ್ರಿ, ಅಲ್ಲಿ ಹೋಗ್ರಿ ಅಂತ ಭಾಳ ಸ ಮಂದಿ ಹೇಳಿದ್ರಿ. ಅಲ್ಲಿ ಹೋಗಿದ್ದು ರೀ ಫಸ್ಟಿಗೆ. ಅವ್ರು ಎರಡೂವರೆ ಸಾವಿರ ರೂಪಾಯ್ದು ಮತ್ತು ಮೆಡಿಸಿನ್ ಅಷ್ಟೇ ಕೊಟ್ಟಿದ್ರು. ಅವ್ನ ತೊಗೊಂಡು ಒಂದೆರಡು ದಿನಕ್ಕಂದ್ರೆ ನಮ್ಮ ಮನೆಯವ್ರಿಗೆ ಮತ್ತು ಅದು ಭಾಳ ಇದು ಆಗತ್ತೆ ಬಿಡ್ತ್ರಿ ತ್ರಾಸು. ಹಾಗಾಗಿ ಅಲ್ಲಿ ಹೋಗಲೇ ಇಲ್ಲರಿ ನಾವು. ಅವರು ಆಪ್ರೇಷನ್ನ ಮಾಡ್ಬೇಕಂತಂದು ಹೇಳಿದ್ರು. ನಾವು ಹದಿನೈದು ದಿನ ಟೈಮ್ ತೊಗೊಂಬಂದಿದ್ವಿ ರೀ ಅವಾಗ. ಹಾಗಾಗಿ ನಾವು ಮತ್ತು ಆಪ್ರೇಷನಿಗೆ ಭಾಳ ರೊಕ್ಕ ಕೇಳಿದ್ರು ಅವ್ರು, ಐವತ್ತು ಸಾವಿರ ರೂಪಾಯಿ ಹಂಗೆ ಆಕತ್ತೆ ಅಂತ ಹೇಳಿದ್ರು. ನಮ್ಮ ಕೈಲಿ ಅಷ್ಟು ಕೊಡೋದು ಆಗ್ಬೇಕಲ್ರಿ. ಹಂಗಾಗಿ ಬ್ಯಾಡ ತೊಗೋರಿ ಅಂಥೇಳಿ ಬಂದ್ರಿ ನಾವು. ಮತ್ತು ಬ್ಯಾಡ ತೊಗೋರಿ ಅಂತ ಅಲ್ರಿ, ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಬರ್ತೀವಿ ತೊಗೋರಿ ಅಂಥೇಳಿ ಬಂದ್ವಿ ರೀ. ಆಮೇಲೆ ನಮ್ಮ ತಮ್ಮನ ಅಲ್ಲೇ ಮಾಡಿಸ್ಕೊಂಬಂದಿದ್ನಲ್ರಿ, ಇಲ್ಲ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಮುಂದೆ ತ್ರಾಸು ಆಗ್ತತಿ ಬ್ಯಾಡ, ಮತ್ತು ಮಿರಜ್ ಒಳಗೆ ಹೋಗ್ರಿ ಅಂದ್ರೆ ಅಲ್ಲಿ ಹೋಗಿ ಬಂದ್ವಿ. ಅಲ್ಲಿ ಅದು ಟ್ರೀಟ್ಮೆಂಟ್ ಮಾಡಿಸ್ಕೊಂಬಂದದ್ದು ನಾಲ್ಕು ತಿಂಗ್ಳ ಮಟ್ಟ ಅಷ್ಟೇ ಇತ್ತು ರೀ. ಮತ್ತು ಆಮೇಲೆ ಇದಾಗ್ಬಿಡ್ತಲ್ರಿ. ಆಮೇಲೆ ಇಲ್ಲಿ ಚಲೋ ಅಂತಂದು ಹೇಳ್ಯಾರ. ಈಗ ಇಲ್ಲಿ ಹೋಗೀವಿ ರೀ, ಈಗ ಒಂದು ಪರವಾಗಿಲ್ಲ ರೀ. ಈಗ ನಿನ್ನೆಲಿಂತ್ರ ಸ್ವಲ್ಪ ನೋವು ಕಡಿಮೆ ಐತಂತ್ರಿ ನಮ್ಮ ಮನೆಯವ್ರಿಗೆ, ಸ್ವಲ್ಪ ಪೇನೆಲ್ಲ ಸ್ವಲ್ಪ ಕಡಿಮೆ ಆಗೈತೆ ರೀ. ಆಮೇಲೆ ಭಾಳಷ್ಟು ಮಂದಿ ಕಮೆಂಟ್ ಮಾಡಿದ್ರಿ, ನಮಗೆ ಅದು ಭಾಳ ಖುಷಿ ಆಗ್ತದೆ ನೋಡ್ರಿಪ್ಪ. ನೀವು ಎಷ್ಟೆಲ್ಲ ಕಮೆಂಟ್ ಮಾಡಿ ಆ ಅಣ್ಣಾಗ ಅದನ್ನ ಕೊಡಬೇಡ್ರಿ ತಿನ್ನಾಕ, ಇದನ್ನು ಕೊಡಿರಿ ಅಂಥೇಳಿ ತಿನ್ನೋದ್ರಲಿಂತ್ರ ಹಿಡಿದು ಎಲ್ಲೇ ದವಾಖಾನೆ ಎಲ್ಲ ಚಲೋ ಅದಾವ ಅಲ್ಲೆಲ್ಲ ಅದನ್ನೆಲ್ಲ ಹೇಳಿದ್ರಿ. ನಮಗಂತೂ ಭಾಳ ಖುಷಿ ಆಗತೈತೆ ನೋಡ್ರಿಪ್ಪ.
Thank you so much ರೀ ನಿಮ್ಮೆಲ್ಲರಿಗೂ. ನಮ್ಮ ಸಂಬಂಧ ಅಷ್ಟು ಕೇರ್ ತೊಗೊಂಡು ಅಷ್ಟೆಲ್ಲ ಹೇಳತ್ತೀರಲ್ರಿ, ನಮಗೆ ಭಾಳ ಖುಷಿ ಆಗತ್ತೈತೆ ನೋಡಿ. ನಿಜವಾಗ್ಲೂ ನನಗೆ ಖುಷಿ ಆಗತೈತೆ ರೀ. ಎಷ್ಟು ಇದು ಅದಾರಲ್ಲ ನಮ್ಮ ಬಗ್ಗೆ, ಎಷ್ಟು ಕಾಳಜಿ ತೊಗೊಂಡು ಎಷ್ಟು ಚಂದ ಕಮೆಂಟ್ ಮಾಡಿ ಹೇಳ್ತಾರಲ್ಲ ಅನ್ನೋದೊಂದು ನನಗೆ ಭಾಳ ಖುಷಿ ಆಗ್ತದೆ ನಿಮ್ಗಳೆಲ್ಲ ಕಮೆಂಟ್ ನೋಡಿ. ನೋಡೋಣ ರೀ, ಇಲ್ಲಿ ಡಾಕ್ಟ್ರ್ ಚಲೋ ಅದಾರ ರೀ. ಯಾಕಂದ್ರೆ ಈಗ ಒಂದು ಎರಡು ಮೂರು ದಿನಲಿಂತ್ರನು ನಮ್ಮ ಮನೆಯವರು ಸ್ವಲ್ಪ ರಿಕವರ್ ಆಗ್ಯಾರ ರೀ. ಹಾಗಾಗಿ ಇಲ್ಲೇ ತೋರ್ಸಾಕತ್ತೀವಿ ರೀ. ಈಗ ಒಂದು ಇಂಜೆಕ್ಷನ್ ಆಗೈತೆ ರೀ. ಮತ್ತು ನಮ್ಮ ಸಪ್ಯನ ಮದುವೆ ಅದೆಲ್ಲ ಮುಗಿಲ್ರಿ, ಆಮೇಲೆ ಮತ್ತೊಂದು ಇಂಜೆಕ್ಷನ್ ಮಾಡಿಸ್ಕೊಂಬರ್ತೀವಿ. ಯಾಕಂದ್ರೆ ಇಂಜೆಕ್ಷನ್ ಮಾಡಿಸ್ಕೊಂಡ್ಮೇಲೆ ಅಂತೂ ಮೂರು ದಿನ ನಾಲ್ಕು ದಿನ ಬರೋಬ್ಬರಿ ಒಟ್ಟು ಬೆಳ್ ಬೆಳತನ ನಿದ್ದೆನ ಮಾಡಿಲ್ಲ ರೀ. ಅಷ್ಟು ತ್ರಾಸು ಆಗತ್ತೆ ಬಿಡ್ತು ರೀ ನಮ್ಮ ಮನೆಯವ್ರಿಗೆ. ಕುಂದ್ರಕ್ಕೂ ಏಳಕ್ಕೆ ಸತ್ಗೆ ತ್ರಾಸು ಆಗತ್ತಿತ್ತು ರೀ. ಹಾಗಾಗಿ ಈಗ ಮದ್ವೆ ಹತ್ತು ಮುಂದೆ ಇಟ್ಕೊಂಡು ಮತ್ತೇನು ಇನ್ನೊಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋದು ಬ್ಯಾಡ್ರಿ. ಈ ಮದ್ವೆ ಗಿದ್ವೆ ಎಲ್ಲ ಆದಮೇಲೆ ಮತ್ತೊಂದು ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ತೀವಿ. ಟೋಟಲ್ ಇವು ಮೂರು ಇಂಜೆಕ್ಷನ್ ಅಂತ್ರಿ, ಅವು ಮೂರು ಇಂಜೆಕ್ಷನ್ ಮಾಡ್ಸಬೇಕಂತ್ರಿ. ಅಂದ್ರೆ ಪೂರ ಕಡಿಮೆ ಆಗ್ತತಂತ್ರಿ ಅದನ್ನು ಹೇಳ್ಯಾರ ಅವ್ರು ಡಾಕ್ಟ್ರು. ಮತ್ತು ನೀವು ಒಂದು ಇಂಜೆಕ್ಷನ್ ಮಾಡ್ಸಿದ ತಕ್ಷಣ ಕಡಿಮೆ ಆಯ್ತು ಬ್ಯಾಡ ಬಿಡು ಅಂಥೇಳಿ ಬಿಟ್ಗಿಟ್ಟಿರಿ, ಹಂಗೆ ಬಿಡಕ್ಕೆ ಹೋಗ್ಬೇಡ್ರಿ, ಮತ್ತು ಮುಂದೆ ತ್ರಾಸು ಆಗ್ತತೆ ಆ ಥರ ಏನೋ ಬಿಟ್ನಂದ್ರೆ ಇಂಜೆಕ್ಷನ್ ಮೂರು ಮಾಡ್ಸೇ ಬಿಡ್ರಿ ಅಂತ ಹೇಳ್ಯಾರ. ಹ್ಞೂ ಅಂತೇಳಿ ಈಗ ರೊಕ್ಕನೂ ತುಂಬಿಸ್ಕೊಂಬಿಟ್ಟಾರ್ರಿ ಪೂರಾ. ಮೊನ್ನೆ ಬಂದದ್ದೆಲ್ಲ ಪೇಮೆಂಟ್ ಅಲ್ಲೇ ಹೋಗಿ ತುಂಬ ಬಂದೀವಿ ರೀ. ಯಾಕೆ ಹೋದ್ರೆ ಹೋಗ್ಲಿ ಬಿಡ್ರಪ್ಪ, ನಮ್ಮ ಮನೆಯವ್ರಿಗೆ ಆರಾಮಾದ್ರೆ ಸಾಕು ಅಂಥೇಳಿ ಎಲ್ಲ ರೊಕ್ಕ ತುಂಬಿ ಎಲ್ಲ ಬಂದೀವಿ ರೀ. ಇನ್ನೇನು ಇಂಜೆಕ್ಷನ್ ಮಾಡಿಸ್ಕೊಂಬರೋದು ಒಂದೇ ರೀ. ಅದಕ್ಕೆ ನೀವು ಯಾವಾಗ ಬರ್ತೀರೋ ಅವಾಗ ಮಾಡ್ತೀವಿ ಅಂತಂದು ಹೇಳ್ಯಾರ ಅವರು. ನಮ್ಮ ಸಪ್ಯನ ಮದುವೆ ಅದನ್ನೆಲ್ಲ ಆಗಲಿ, ಆದ್ಮೇಲೆ ಹೋಗಿ ಮಾಡಿಸ್ಕೊಂಬರ್ತೀವಿ ರೀ. ಇನ್ನೆರಡು ಇಂಜೆಕ್ಷನ್ ಮಾಡಿಸಿದಪ್ಪ ಅಂದ್ರೆ ಪೂರಾ ಅದ್ರ ಬಗ್ಗೆ ಏನು ಸಮಸ್ಯೆನೇ ಇರಂಗಿಲ್ಲ ಅಂತ್ರಿ, ಪೂರಾ ರಿಕವರ್ ಆಗಿಬಿಡ್ತಾರಂತ್ರಿ. ಹಾಗಾಗಿ ಹೋಗ್ತೀವಿ ಸಪ್ಯನ ಮದುವೆ ಆದಮೇಲೆ. ಬರೀ ಇವಾಗ ಸ್ವಲ್ಪ ತಲೆನೂ ನೋಯಕತ್ತೈತ್ರಿ ನಂದು, ಸ್ವಲ್ಪ ಚಹಾ ಮಾಡ್ಕೊಂಡು ಕುಡ್ದು ಮತ್ತು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ವೀಡಿಯೋನು ಬಿಡ್ಬೇಕು ರೀ ನಾನು. ಇವತ್ತು ವೀಡಿಯೋನು ಭಾಳ ಲೆಂತ್ ಮಾಡೋಕೆ ಆಗವಲ್ತು ನನ್ನ ಕೈಲಿ. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ದವಾಖಾನಿಗೆ ಹೋಗೋದು, ಆಮೇಲೆ ಏನಾದ್ರು ರೆಸಿಪಿ ಮಾಡ್ಬೇಕಂತ ಹೇಳಿದ್ರೆ ಬಂದ್ಮೇಲೆ ಕೆಲಸ, ಹಾಗಾಗಿ ನನಗೆ ಏನು ಆಗವಲ್ತು ರೀ. ಇನ್ಮೇಲೆ ನಮ್ಮ ಸಪ್ಯನ ಮದ್ವೆ ಸ್ಟಾರ್ಟ್ ಆತಪ್ಪ ಅಂತ ಹೇಳಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋ ಮದ್ವೆ ಎಲ್ಲ ಫುಲ್ಲು ಎಂಜಾಯ್ ಮಾಡ್ಕೊತ. ಈಗ ಇವತ್ತು ಇದನ್ನು ಮಾಡೋದೈತ್ರಿ ನಮ್ಮ ಸಪ್ಯಾರ ಮನೆ ಒಳಗೆ ಕರ್ಚಿಕಾಯಿ. ಅಲ್ಲಿ ಇವತ್ತು ಅಮ್ಮಗನ ಸ್ವಲ್ಪ ಆರಾಮಿದ್ದಿದ್ದಿಲ್ಲಲ್ರಿ, ಇವತ್ತು ಆರಾಮಾಗೈತಂತ್ರಿ. ಹಾಗಾಗಿ ಅವ್ರು ನಾಳೆ ಮಾಡೋಣ ತಗೋ ಅಂತಂದು ಹೇಳೇ ಕಳಿಸಿದ್ರು ಅಮ್ಮ ನನಗೆ ಬೆಳಗ್ಗೆ. ಅಲ್ಲಿ ಅಮ್ಮಗೆ ಎಳ್ನೀರು ಕೊಡೋಕೆ ಹೋದಾಗ ಹ್ಞೂ ಅಮ್ಮ ಅಂತಂದು ಹೇಳಿದೆ ರೀ. ನಾಳೆ ಕರ್ಚಿಕಾಯಿ ಅವು ಬಡೆ ಸುವಾಲಿ ಅಂಥೇಳಿ ಮಾಡ್ತಾರೆ, ಅವನ್ನೆಲ್ಲ ನಾಳೆ ಅವನ್ನೆಲ್ಲ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಪ್ಪ. ಇನ್ನು ಒಂದೊಂದು ಒಂದೊಂದು ಮದ್ವೆ ಕೆಲಸ ಸ್ಟಾರ್ಟ್ ಆಗ್ತವೆ. ಇನ್ನೇನು ಮದ್ವೆ ಭಾಳ ದೂರ ಇಲ್ಲ, ಆಗಲೇ ಇವತ್ತೆಲ್ಲ ಎಂಟು ತಾರೀಕು ರೀ. ಹಾಗಾಗಿ ಒಂದೊಂದು ಪಟ ಪಟ ಎಲ್ಲ ಕೆಲಸ ಮಾಡ್ಬೇಕು ರೀ. ನಮಗೂ ನೋಡಿರಿ ಜೀವ ಎಷ್ಟು ಆ ಥರ ಆತತ್ರಿ. ಏನಪ್ಪ ಮದ್ವೆ ಕೆಲಸ ಅಲ್ಲಿ ಇರ್ ಮನೆ ಆ ಮನೆ ಒಳಗೆ ಎಲ್ಲನೂ ಇರ್ತೈತಿ, ನಮ್ಮ ಅಪ್ಪರ ಮನೆ ಒಳಗೆ ಹೋಗ್ಬೇಕು, ಏನು ಮಾಡ್ಬೇಕು ಅನ್ನೋದ್ರೊಳಗೆ ಅಂದ್ರೆ ಹಿಂಗೊಂದು ಹಾಕೊಂಡು ಕುತ್ಕೊಂತಲ್ರಿ. ಇರಲಿ ರೀ, ಈಗ ನಾಳೆಲಿಂತ್ರ ಮತ್ತೆ ಸ್ಟಾರ್ಟ್ ಆಗ್ತೈತಿ, ನಾಳೆಂತ್ರ ಹೋಗ್ತೀವಿ ರೀ ಮದ್ವೆ ಕೆಲಸ ಎಲ್ಲ ಮಾಡಕ್ಕೆ ರೀ. ಇವತ್ತು ನೋಡಿರಿ ಭಾಳ ಖುಷಿ ಆಕತೈತ್ರಿಪ್ಪ. ಯಾಕಂತಂದು ಹೇಳಿದ್ರೆ ಈ ಖುಷಿಗೆಲ್ಲ ಕಾರಣ ನೀವೇ ರೀ, ಕರ್ನಾಟಕ ಜನತೆ ರೀ. ನಿಮ್ಗಳ ಆಶೀರ್ವಾದ, ನಿಮ್ಗಳ ಪ್ರೀತಿ, ನಿಮ್ಗಳ ವಿಶ್ವಾಸನ ಕಾರಣ ರೀ ಇದಕ್ಕೆಲ್ಲ. ಸೊ ಹಾಗಾಗಿ ಭಾಳ ಖುಷಿ ಆಗತೈತ್ರಿ. ಯಾಕೆ ಅಂತಂದು ಕೇಳಾಕತ್ತೀರಿ. ಮತ್ತು ಇವತ್ತು ನಮ್ಮ ಅಕ್ಕರ್ದು ಚಾನಲ್ ರೀ, ಅಂದ್ರೆ ಅರ್ಷಿಯಾ ವ್ಲಾಗ್ ಅವ್ರದ್ದು ಇವತ್ತು ಮೂವತ್ತು ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆತ್ರಿ. ಸೊ ಅವ್ರಿಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ, ಅದು ಆದಷ್ಟು ಜಲ್ದಿನ ಹಂಡ್ರೆಡ್ ಕೆ ಆಗಲಿ ಅಂಥೇಳಿ ನಾನು ಆ ದೇವ್ರ ಕಡೆ ಬೇಡ್ಕೊತೀನಿ ರೀ. ಇದಕ್ಕೆಲ್ಲ ನೀವೇ ಕಾರಣ ರೀ. ನಿಮ್ಗಳ ಸಪೋರ್ಟ್ ಇಲ್ದೆ ಯಾರು ಏನು ಮುಂದೆ ಬರೋಕೆ ಸಾಧ್ಯ ಇಲ್ಲ ರೀ, ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ರೀ. ನಿಮ್ಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂಥೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಆ ದೇವ್ರ ಆಶೀರ್ವಾದ, ನಿಮ್ಗಳ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂಥೇಳಿ ನಾನು ಕೇಳ್ಕೊತೀನಿ ರೀ. ಜಲ್ದಿನ ಹಂಡ್ರೆಡ್ ಕೆ ಆಗಲಿ, ಎಲ್ಲರೂ ಕೂಡಿ ಸೆಲೆಬ್ರೇಷನ್ ಮಾಡ್ಬೇಕು ಅನ್ನೋದೊಂದು ನಮ್ಗೆ ಭಾಳ ಖು ಇದೇ ಐತ್ರಿ, ಖುಷಿ ಐತ್ರಿ. ಸೊ ಆದಷ್ಟು ಜಲ್ದಿನ ಆಗಲಿ ಹಂಡ್ರೆಡ್ ಕೆ ಅಂತಂದು ಹೇಳಿ ಮತ್ತೊಮ್ಮೆ ಕೇಳ್ಕೊತ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ದು ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.